ಪ್ರೀತಿಯ ವೀಕ್ಷಕರೇ, ಸ್ನೇಹಿತರೆ ಹಾಗೂ ವಿದ್ಯಾರ್ಥಿಗಳೇ, ನಾನಿವತ್ತು ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ ನಿಮ್ಮೊಟ್ಟಿಗಿದ್ದೀನಿ. ಇವತ್ತಿನ ವಿಡಿಯೋ ವೆರಿ ಸಿಂಪಲ್ ಆಗಿದೆ, ಆದರೆ ಇಂಪಾರ್ಟೆಂಟ್ ಆಗಿದೆ. ಏನಿದು? ಪ್ರತಿಯೊಬ್ಬ ವಿದ್ಯಾರ್ಥಿಯು UUCMS ನಲ್ಲಿ ತನ್ನ ಅಪ್ಲಿಕೇಶನ್ ಕ್ರಿಯೇಟ್ ಮಾಡಿರ್ತಾರೆ. ಆ ನಂತರದಲ್ಲಿ ಅದು ಕಾಲೇಜ್ ಲಾಗಿನ್ಗೆ ಹೋಗುತ್ತೆ. ಕಾಲೇಜ್ ಅವರು ಎಲ್ಲ ವೆರಿಫಿಕೇಶನ್ ಮಾಡ್ತಾರೆ. ಆ ನಂತರದಲ್ಲಿ ಅವರು ಫೀಸ್ ರೆಸಿಪ್ಟ್ ಅನ್ನ ಅಪ್ಲೋಡ್ ಮಾಡೋದಕ್ಕೆ ಆಪ್ಷನ್ಸ್ ಕೊಡ್ತಾರೆ. ಅಂದ್ರೆ ಎಲ್ಲ ಡಾಕ್ಯುಮೆಂಟ್ ನ ಅಪ್ರೂವ್ ಮಾಡಿ ಕೊಡ್ತಾರೆ. ನೆಕ್ಸ್ಟ್ ಫೈನಲ್ ಆಗಿ ಆ ವಿದ್ಯಾರ್ಥಿ ಮತ್ತೆ ತನ್ನ ಲಾಗಿನ್ ನಲ್ಲಿ ಫೀಸ್ ರೆಸಿಪ್ಟ್ ಅನ್ನ ಅಪ್ಲೋಡ್ ಮಾಡಬೇಕು. ಆ ಡೀಟೇಲ್ಸ್ ನಿಮಗೆ ಗೊತ್ತಿಲ್ಲ ಅಂದ್ರೆ ಫೈನಲ್ ಆಗಿ UUCMS ನಲ್ಲಿ ಒಂದು ರಿಜಿಸ್ಟರ್ ನಂಬರ್ನ ನೀವು ತಗೊಳಕ್ಕಾಗಲ್ಲ. ಆ ದಿಸೆಯಿಂದಾಗಿ ಇವತ್ತು ಹೇಗೆ Fee Receipt ನ ನಾವು ಅಪ್ಲೋಡ್ ಮಾಡಬೇಕು ಅಂತಕ್ಕಂಥದ್ದನ್ನ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಳ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ, ಬಹಳ ಇಂಪಾರ್ಟೆಂಟ್. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೇನೆ ಏನಾದ್ರೂ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಮೂಲಕ ನನಗೆ ಸಪೋರ್ಟ್ ಮಾಡಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ತಾ ವಿಡಿಯೋಗೆ ಹೋಗ್ತಾ ಇದ್ದೀನಿ, ಬನ್ನಿ.
ಈಗ ನೀವು ಲಾಗಿನ್ ಆದ್ಮೇಲೆ ಈ page create or view application ಪೇಜಲ್ಲಿ ಇರ್ತೀರಿ. ಅದನ್ನ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಕ್ರಿಯೇಟ್ ಅಪ್ಲಿಕೇಶನ್ ಪಕ್ಕದಲ್ಲಿ ವ್ಯೂ ಎಕ್ಸಿಸ್ಟಿಂಗ್ ಅಪ್ಲಿಕೇಶನ್ ಅಂತ ಇರುತ್ತೆ. ನೀವು ವ್ಯೂ ಎಕ್ಸಿಸ್ಟಿಂಗ್ ಅಪ್ಲಿಕೇಶನ್ ಕ್ಲಿಕ್ ಮಾಡ್ಕೊಂಡ್ರೆ ಈ ತರ ಒಂದು ಕಾಲಮ್ ಬರುತ್ತೆ. ಅದರಲ್ಲಿ ನಿಮ್ಗೆ ವ್ಯೂ ಅನ್ನೋ ಆಪ್ಷನ್ಸ್ ನ ಕ್ಲಿಕ್ ಮಾಡ್ಕೋಬೇಕು. ಬಲಭಾಗದಲ್ಲಿರುತ್ತೆ. ಅದನ್ನ ನೀವು ಕ್ಲಿಕ್ ಮಾಡ್ಕೊಂಡ್ರೆ ಅದ್ರ ಕೆಳಗಡೆ ಒಂದು ನಿಮ್ಗೆ ಕಾಲೇಜ್ ಸೆಲೆಕ್ಷನ್ ಪ್ರಿಯಾರಿಟಿ ಕಾಲಮ್ ಬರುತ್ತೆ. ಆ ಕಾಲಮ್ ಅಲ್ಲಿ ನೀವು ಹಾಗೆ ಬಲಗಡೆ ಹೋದ್ರೆ ಆನ್ಲೈನ್, ಆಫ್ಲೈನ್ ಅಂತ ಫೀಸ್ ಡೀಟೇಲ್ಸ್ ಬರುತ್ತೆ. ಅದರಲ್ಲಿ ನೀವು ಆಫ್ಲೈನ್ ಆದ್ರೆ ಆಫ್ಲೈನ್ ನ ಕ್ಲಿಕ್ ಮಾಡ್ಕೋಬೇಕು. ಹಾಗೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ತರ ಒಂದು ಪೇಜ್ ಬರುತ್ತೆ. ಈ ಪೇಜ್ ನಲ್ಲಿ ನಿಮ್ಗೆ ಚಲನ್ ನಂಬರು ಮತ್ತೆ ಅಮೌಂಟು ಮತ್ತೆ ಡೇಟು, ನಂತರದಲ್ಲಿ ಆ ಒಂದು ಫೀ ಚಲನ್ನ ಅಪ್ಲೋಡ್ ಮಾಡಬೇಕು. ಇದಿಷ್ಟಿರುತ್ತೆ. ಇಲ್ಲಿ ನೀವು ಬಹಳವಾಗಿ ಗಮನಿಸ್ತಕ್ಕಂಥ ವಿಚಾರ ಯಾವ್ದಪ್ಪ ಅಂತ ಹೇಳಿದ್ರೆ, ಇದಾದ್ಮೇಲೆ ಸಬ್ಮಿಟ್ ಮಾಡೋದಷ್ಟೇ ನಿಮ್ ಕೆಲಸ. ಆದ್ರೆ ಬಹಳ ಇಂಪಾರ್ಟೆಂಟ್ ಆಗಿ ಇಲ್ಲಿ ಗಮನಿಸೋದೇನಂದ್ರೆ, ನೀವು ಚಲನ್ನಲ್ಲಿ ಏನ್ ಡೀಟೇಲ್ಸ್ ಇದೆಯೋ ಅದು ಮಾತ್ರ ಫಿಲ್ ಮಾಡಬೇಕು. ಡೇಟು, ಅಮೌಂಟು, ನಂಬರು ಎಲ್ಲವನ್ನ ನೀಟಾಗಿ ಅದರಲ್ಲಿ ಇರೋದನ್ನೇ ಫಿಲ್ ಮಾಡಬೇಕು, ಬೇರೆ ಏನನ್ನು ಫಿಲ್ ಮಾಡಬಾರ್ದು. ಜೊತೆಗೆ ನಿಮ್ಮ ಆ ಚಲನ್ನ ಅಪ್ಲೋಡ್ ಮಾಡಬೇಕು ಅಂದ್ರೆ PDF format ಅಲ್ಲಿ ಅದನ್ನ ಮಾಡ್ಕೊಂಡಿರ್ಬೇಕು.
200 KB ಒಳಗಡೆ ಆ ಒಂದು ಫೈಲು ಇರಬೇಕು. ಆ ಥರದಲ್ಲೇ ನೀವು ಆ ಫೈಲನ್ನು ರೆಡಿ ಮಾಡಿಕೊಂಡು ಅಪ್ಲೋಡ್ ಮಾಡಬೇಕು. ಇಷ್ಟು ನೀವು ಅಪ್ಲೋಡ್ ಮಾಡಿದ್ರೆ ನಿಮ್ಮ ಕೆಲಸ ಮುಗ್ದಾಗೆ. ಸಬ್ಮಿಟ್ ಕೊಟ್ಟ ತಕ್ಷಣದಲ್ಲಿ ಒಂದು ಪಾಪಪ್ ಬರುತ್ತೆ, ಅದು ನಿಮ್ಮ ಫೀಸ್ ಡೀಟೇಲ್ಸ್ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ. ಇಷ್ಟು ಮಾಡಿದ್ರೆ ನಿಮ್ ಕೆಲಸ ಮುಗೀತು. ನೆಕ್ಸ್ಟ್ ಕಾಲೇಜ್ ಅವರು ಈ ಒಂದು ಫೀಸ್ ಡೀಟೇಲ್ಸ್ ನ ಮತ್ತೆ ಚೆಕ್ ಮಾಡಿ ಅಪ್ರೂವ್ ಮಾಡ್ಕೊಡ್ತಾರೆ. ಅದು ಅಪ್ರೂವ್ ಆದ ತಕ್ಷಣದಲ್ಲಿ ನಿಮ್ಗೆ ಒಂದು UUCMS ಒಂದು ID ಬರುತ್ತೆ. ಇದಿಷ್ಟು ಇವತ್ತಿನ ವಿಚಾರ.
ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ ಹಾಗೂ ವಿದ್ಯಾರ್ಥಿಗಳೇ, ಈ ವಿಚಾರ ನಿಮ್ಗೆ ಕಂಪ್ಲೀಟ್ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನೀವು ಈ ಒಂದು ಫೀಸ್ ಅನ್ನ ಅಪ್ಲೋಡ್ ಮಾಡಿಕೊಂಡು ನೀವು UUCMS ನಲ್ಲಿ ಒಂದು ರಿಜಿಸ್ಟರ್ ನಂಬರ್ನ ತೆಗೆದುಕೊಂಡ್ರೆ ಅದು ನಿಮ್ಮ ಹೋಲ್ ಡಿಗ್ರಿಗೆ ಆಗುತ್ತೆ. ಅದರಲ್ಲಿ ಎಲ್ಲ ಕೆಲಸವನ್ನ ನೀವು ಮಾಡ್ಬೇಕಾಗತ್ತೆ. ಮಾಡ್ತೀರಾ ಅಂತ ಅನ್ಕೊಳ್ತಾ, ಈ ವಿಡಿಯೋ ಇಷ್ಟ ಆಗಿರುತ್ತೆ ಒಂದು ಲೈಕ್ ಮಾಡೋ ಮೂಲಕ ನೀವು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಮತ್ತು ಕರ್ನಾಟಕದ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಈ ಒಂದು ವಿಚಾರ ಬೇಕಾಗುತ್ತೆ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಮತ್ತೆ ಈ ವಿಡಿಯೋ ನಿಮ್ಗೆ ಏನ್ ಅನಿಸ್ತು ಮತ್ತೆ ಯಾವ ತರದ ವಿಡಿಯೋಗಳು ನಿಮ್ಗೆ ಬೇಕು ಅನಿಸ್ತು ಅದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಇನ್ಫಾರ್ಮೇಟಿವ್ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಈ ರೀತಿಯಾದ ವಿಡಿಯೋಗಳ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.